ಅದಕ್ಕ ಹುಟ್ಟಿದ ಜೀವಿಗಳೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದೊಡನೆ ಹೇಳ್ತಾರ ಶರಣರು ಒಂದು ಮಾತ, ನಿಜಗುಣ ಶಿವಯೋಗಿಗಳು ಹೇಳ್ತಕ್ಕಂಥ ಮಾತ.
ಹೌದು. ಹಾ ಹಾ.
ಇಲ್ಲಿ ಕಾಡಾಪುರದ ನಾಗಲಿಂಗ ಸ್ವಾಮಿಗಳು ಮತ್ತ ಕೇದಾರ್ಲಿಂಗ ಸ್ವಾಮಿಗಳು ಏನೋ ಪ್ರವಚನ ಮಾಡಿ ಹೋದ್ರು.
ಹೌದೌದು.
ಆ ಮಾತಿನ ವಿಷಯ ಹೇಳ್ಬೇಕಪ್ಪ ಅಂದ್ರ, ಹುಟ್ಟಿದ ಜೀವಿಗಳೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದ್ರಪ್ಪ ಅಂದ್ರ ಭವಕ್ಕೆ ಬೀಜ ಬಿತ್ತವರು ಯಾರು?
ಏನಾಗಬೇಕು? ಯಾರು?
ಹಂಗ ಪಾರಮಾರ್ಥ ಅಂತಕ್ಕಂಥದ್ದು ಹೆಂಗೈತಿಪ್ಪ ಅಂದ್ರೆ ಇದು ಉಕ್ಕಿನ ಕಡ್ಲಿ ಇದ್ದಂಗಿದ.
ಹೆಂಗ್ರಿಪ್ಪ? ಹಾ ಹಾ.
ಉಕ್ಕಿನ ಕಡ್ಲಿ ಉರುಮರಿ ಶೀತಾಳ ಇದ್ದಂಗ.
ಇದ್ದಂಗ.
ಆ ಪ್ರಪಂಚ ಹೆಂಗೈತಿಪ್ಪ ಅಂತಂದ್ರ ಅಗ್ದಿ ಸಕ್ರಿ ಮುದ್ದಿದ್ದಂಗೈತಿ.
ಹಾ ಹಾ.
ಬಡ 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 ಎದ್ದ ನೋಡ್ರಿ, ಪ್ರಪಂಚ ಅನ್ನತಕ್ಕಂಥದ್ದು ಯಾರ್ಯಾರಿಗೆ ಜೀವ ಐತಿ, ಗಿಡದಾನ್ ಹಕ್ಕಿ ಹಾರಿದಂಗೆ ಎಲ್ಲಾ ಮಂದಿ ಹೋಗಿಬಿಟ್ಟೈತಿ.
ಹೋಗ್ತದ.
ಪಾರಮಾರ್ಥ ಅಂತಕ್ಕಂಥ ಹಗ್ಗದ ಜೀವ ಯಾರಿಗೈತಿ?
ಅವ್ರು ಕೂತಾರಿಪ್ಪ.
ಹಾ, ಕೂತಾರ. ಏನ್ ಹಿಂಗತಿವೋ, ಏನ್ ನಿಮ್ಮ ನೀ ಚಂದ ಹಾಡಂಗಿಲ್ಲ ತಿಳಿ ಎದ್ದು ಹೋಗ್ಯಾರತಿವೋ, ಹೆಂಗೈತಿ?
ಏನ್ ಇದ್ ಬಂದವ್ರ ಅವ್ರಿಗೆ.
ಹಂಗ ವಿಷಯ ಇರ್ತದೆ. ಅದಕ್ಕ ಪಾರಮಾರ್ಥ ಪ್ರಪಂಚ ಮತ್ತು ಇದು ಪಾರಮಾರ್ಥದೊಳಗ ನಾಲ್ಕು ಮಂದಿ ಹೆಣ್ಮಕ್ಳು ಓಣ್ಯಾಗ ಕುಂಡಿರ್ತಿದ್ರಂತ.
ಎಲ್ಲ ಹಾ ಹಾ.
ಯಾವಾಗ ಕೇಳ್ರಿ, ಇಲ್ಲಿ ಈಗ ಹೆಂಗ ನಾಲ್ಕೈದು ಮಂದಿ ತಾಯಿಗಳು ಕೂಡ್ಯಾರ, ಹಂಗ ದಿನಾಲು ತಮ್ಮ ತಮ್ಮ ಕೆಲಸ ಬಗಸಿ ಮಾಡ್ಕೊಂಡ ಓಣ್ಯಾಗ.
ಕೂತಾರಿಪ್ಪ.
ಈಗೆಲ್ಲ ಮನ್ಯಾಗ ಟಿವಿ, ಕೈಯಾಗ ಮೊಬೈಲ, ಧಾರಾವಾಹಿಗಳು, ಚಲೋ ಚಲೋ ಶಿಲಾಮ ಅದ್ರಾಗ ನೋಡೋದಾಗ್ಬಿಟ್ಟತಿ.
ಆಗ್ಯಾವ್ರಿಪ್ಪ ಆಗ್ಯಾವ.
ಮಂದಿ ಯಾರೋ, ಮಕ್ಳು ಯಾರೋ, ನಾವ್ಯಾರೋ, ನೀವ್ ಯಾರೋ, ಅವಲ್ಲಂತೆಕ ನಾವು ಹೋಗುದಿಲ್ಲ ನಮ್ಮಂತೆಕ ಆದ್ರ ಆಗಿನ ಕಾಲದಾಗ ಹೆಂಗಿತ್ತು, ಊರು ನಡು ಒಂದು ಕಟ್ಟಿ ಇರ್ತಿತ್ತು ಅಥವಾ ಒಂದು ದೇವಸ್ಥಾನ ತರ ಇರ್ತಿತ್ತು.
ಅವ್ರು ಬರುದಿಲ್ಲ. ಹಾ ಹಾ.
ತಮ್ಮ ಕೆಲಸ ಬಗಸಿ ಆದ್ಮೇಲೆ ಹೊತ್ತು ಎಲ್ಲಾರು ಬಂದ ಆ ಕಟ್ಟಿಗೆರೆ ಗಂಡ ಮಕ್ಳು ಕುಂಡ್ರಲಿ ಬೇಡ ಹೆಣ್ಮಕ್ಳಾಗಲಿ ಮಾತಾಡುತ್ತಾ ಕುಂಡಿರ್ತಿದ್ರು ಹಿಂಗ.
ಇರ್ತಿತ್ತು. ಹೌದು.
ಹಂಗ ಎಂಟತ್ತು ಮಂದಿ ಹೆಣ್ಮಕ್ಳು ಕೂಡಿ ಮಾತಾಡ್ಕೋತ ಕುಂಡಿರ್ತಿದ್ರು. ಒಂದಿನ ಆ ಬಡತನದಾಗ ಒಬ್ಬಕ್ಕಿದ್ರು, ಖರೆ ಬಡತನ ಇದ್ರು ಆ ಹೆಣ್ಮಗಳಿಗೆ ಒಳಗೇನಿತ್ತು, ನಾನು ಅಂತಕ್ಕಂಥ ಸೊಕ್ಕ ಭಾಳ ಇತ್ತು.
ಏನ್ರಿಪ್ಪ? ಇತ್ತು.
ಇಂಥದ್ರೊಳಗ ಆ ಎಂಟತ್ತು ಮಂದಿ ಕೂಡಿ ಮಾತಾಡೋದ್ನಾಗ ತನ್ನ ಸೊಕ್ಕ, ತನ್ನ ಗರ್ವ, ತನ್ನ ಒಂದು ಶ್ರೀಮಂತಿಗೆ ಬಡತನ ಇದ್ರು ಸುದಿಕ ಅವನ ಮನೆಯಾಗ ಹಿಡಿದು ಮಾಡ್ಕೊಂಡು ಕುಡ್ದಿನಪ್ಪ ಹಿಡಿ ಗಂಜಿ ಮಾಡಕ್ ಹಿಡಿ ಹಿಟ್ಟಿಲ್ಲ ಕರೆ, ಹೊರಗರೆ ಮನಗಂಡ ಮಂದಿ ಮುಂದೆ ನಡೀತು.
ಗಂಜಿ. ಹೌದು.
ಹೆಂಗ ಮನ್ಯಾಗ ಎಮ್ಮಿಗೆ ಬ್ಯಾಳಿ ಬೆಲ್ಲ ಇಡ್ತನು, ಹಾ ಮನ್ಯಾಗ ಮಕ್ಕಳಿಗೆಲ್ಲ ಹಾಲು ತುಪ್ಪಲೆತ್ತಿತ್ತನು, ಹಿಂಗೆಲ್ಲ ವಿಚಾರಿದ್ರು.
ಪಂಪ್ ಹಾ ಹಾ.
ಆಗ ನಾಲ್ಕು ಮಂದಿ ಒಳಗೆ ಒಬ್ರಿಗೊಬ್ರು ಮಾತಾಡ್ಕೋತ ಮಾತಾಡ್ಕೋತ ಏನಂದ್ರು, ಅಯ್ಯೋ ಏನಿದ್ರೆ ಏನ್ ಮಾಡೋದು ಬಿಡು, ಈಗ ಮುಗ್ನ್ಯಾಗ ಒಂದು ಮುಗ್ಮತ್ ಮಾಡ ನಂತ್ ಮಾಡಿ ಹಾಕಾಕಾಗೋದು ಈಕಿ ಗಂಡಗ ಉಲ್ಲ ಬಡಿವ್ಯಾರ ಹೇಳ್ತಾರಲ್ಲ, ಹೆಣ್ಮಕ್ಳು ಮಾತಾಡ್ತಿರ್ತಾರಲ್ಲ ಹಿಂಗ, ಒಂದ ನಂತ್ ಮಾಡಿ ಸಾಕೋದಾಗವಲ್ಲು, ಇಲ್ಲದ ಬಡಿವ್ಯಾರ ಹೇಳ್ತಾರ, ಒಣ ಬಡಿವ್ಯಾರ ಕೇಳೋದಳು ಈಕಿದತ್ತ ಒಬ್ರಿಗೊಬ್ರು ಚುಚ್ಚಿ ಮಾತಾಡಕತ್ತಿಲ್ಲ, ಈಕಿಗೆ ಸಿಟ್ಟು ಬತ್ರಿ.
ಹಾ ಹಾ. ಅಂತ ಅಂದ್ರಿಪ್ಪ ಮಂದಿ. ಹೌದು ಹೌದು. ಹಾ ಹಾ.
ಇವತ್ತು ನಮ್ಮ ಬರ್ಲಿ ಎಲ್ಲಾ ಬತ್ತಿ ಇಟ್ಟು ಮೊದಲು ನತ್ ಮಾಡಿಸು ಅಂತಂದಳಕಿ.
ಬರ್ಲಿ ಅವ. ಹೌದು ಹೌದು.
ಆಮೇಲೆ ಸಂಜೆನಾಗ ಎಲ್ಲಾ ಕೆಲಸ ಬಗಿಸಿ ಮುಗಿಸ್ಕೊಂಡ ಅವ ಮನೆಗೆ ಬಂದ.
ಗಂಡ ಬಂದ.
ಗಂಡಗೆ ಹೇಳ್ತಾಳಕರಿ, ನೀವ್ ಏನ್ ಮಾಡ್ತಿರೋ ಗೊತ್ತಿಲ್ಲ, ಇನ್ನ 10 ವರ್ಷ ಯಾವನಂತೆ ಗೌಡ್ರಂತೆ ಜೀತ ಇರ್ತಿರೋ ಗೊತ್ತಿಲ್ಲ, ಏನ್ ಹಿಂಗ್ಲಜಿ ತ್ವಾಟದಾಗಿರ್ತಿರೋ, ಆ ಕಡೆ ಬಸ್ಸು ಪಾಟೀಲ್ ಕಡೆ ಎಲ್ಲಿ ಇರ್ತೀರೋ ಗೊತ್ತಿಲ್ಲ, ಕರೆ ಏನ್ ಮಾಡು, ನನಗೊಂದು ನತ್ತು ಮಾಡಿಸ್ಕೊಡು.
ಓ. ಹಾ ಹಾ. ಗೊತ್ತಿಲ್ಲ. ನಂತು ಐತಿ. ಹೌದು ಹೌದು.
ನನಗ ಓಣ್ಯಾಗ ನಾಲ್ಕು ಮಂದಿ ಹಿಂಗ ಮಡಿವಾರ ಮಾಡಾಕತ್ಯಾರ, ಕುತ್ರ ನಿತ್ರ ನಮಗೆ ಚುಚ್ಚಿ ಮಾತಾಡಕತ್ಯಾರ, ಒಂದ್ ನತ್ತು ಮಾಡಿಸಿರಣ ಇವತ್ತು ನಂದು ನಿಂದು ಇಲ್ಲಿ ಪ್ರವೇಶ ಇಲ್ಲಂದ್ರ ಹಿಂಗ ಅಂದ್ಕೊಳ್ಳಿ ಗಂಡಗ ನಿರ್ವ ಇಲ್ಲ.
ಮಾಡಾಕತ್ಯಾರ. ಹೌದು. ಇಲ್ಲ.
ಆಯ್ತು ಮಾಡೋನು, ಇದು ಮಾಳಿಂಗರಾಯನ ಜಾತ್ರೆ ಆಗ್ಲಿ, ಇವತ್ತೆಲ್ಲ ಪಲ್ಲಕ್ಕಿ ಹೋಗಿ ಕೆರೂರಿಗೆ ಮುಟ್ಲಿ, ನಾಳೆ ಚಿಕ್ಕೋಡಿಗೆ ಹೋಗಿ ಮಾಡ್ಕೊಂಡ್ ಬರೋಣ ಒಂದ ತಂದ ಸಮಾಧಾನ ಮಾಡಿ ಇಟ್ಕೊಂಡ.
ಹೌದು. ಹೌದು.
ಅಂದಂಗ ಹೋಗಿ ಆ ಸಾವ್ಕಾರ್ನಲ್ಲಿ ಜೀತಿದ್ಲ, ಜೀತಿದ್ದ ಅವನ ಕಡೆ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡು ಬಂದ ನತ್ ಮಾಡಿಸಿ ಹೆಂಡತಿ ಮುಗ್ನ್ಯಾಗಿಟ್ಟಪ್ಪ.
ರೊಕ್ಕ ಕೊಟ್ರಿಪ್ಪ. ಹೌದು.
ಹೆಂಡತಿ ಮುಗ್ನ್ಯಾಗಿಟ್ಟ. ಈಕಿ ನೋಡ ಹೆಂಗ ಹರಸುತ್ತ ಬರ್ತಾಳ.
ಹಾ ಹಾ ನೋಡಿಲ್ಲಿ
ಏನ್ ಮೂಗ್ ಉದುರಿ ಬೀಳ್ತತಿ, ನಮ್ಮ ಮೂಗ್ನ್ಯಾಗಿಟ್ಟು ನತ್ ಬೀಳ್ತತಿ ಗೊತ್ತಿಲ್ಲ.
ನತ್ ಗೊತ್ತಿಲ್ಲ.
ಆ ಕುತ್ತವ್ರ ಹೆಣ್ಮಕ್ಳ ಮುಂದೆ ಮೂಗು ಹೈರ್ಸ್ಕೊತ ಬಂದ್ರಿ. ಅವಾಗ ಎಲ್ಲಾರು ಕೂಡ ಅವ್ರು ಹೆಣ್ಮಕ್ಳು ಅನ್ನಕತ್ತಿರ ಅವರು, ಏ ನತ್ ಭಾರಿ ಮಾಡ್ಸಿದಿ, ಹೆಂಗ್ ಮಾಡ್ಸಿದಿ ಹೆಂಗ್ ನೋಡ್ರಿ.
ಏನತ್ರಿಪ್ಪ?
ಇಲ್ಲಿ ತಕ ಅದೊಂದು ಮಾತತ್ತದ, ಊರಿಗೆ ಪಾಡಾದ್ರೆ ಯಾರಿಗೋ ಕೇಳತ್ತಾರಲ್ಲ, ಹೇಳೋದು ಬೇಡ.
ಹಾ ಹಾ
ಹಂಗ ನೋಡ್ರಿ, ಆಕಿ ಗಂಡನ ಮತ್ತೊಬ್ಬರಲ್ಲಿ ಜೀತಿಟ್ಟ ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡ್ ನತ್ ಮಾಡ್ಕೊಂಡ್ ಬಂದ ಕೂಡ ಆಕಿಗೆ ಬಾ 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 ಅಂತ ಕರ್ಕೊಂಡು ತಮ್ಮ ಬಳಗದಾಗ ಕೂಡ್ಸಾಕತ್ತಿ ಬಳಗ.
ಕೊಡ್ಸಿರಿ. ಹೌದು.
ಆಕಿನೂ ಸುಮ್ಮ ಕುಂಡ್ರಲಿಲ್ರಿ. ಹಾ ಚಲೋದರ್ಲ ನತ್ ಮಾಡಂತೆ, ಈಗ ಅಲ್ಲಿ ಬಾ ಇಲ್ಲಿ ಬಾ ಅನ್ನತ್ರೇನು, ಸರಿ ಗೊತ್ತದ ನಿಮ್ದು ಎಲ್ಲಾ ತಂದ್ಳು ಅಂದ ಮನಿಗೆ ಹೋದ್ಲು.
ಏನ್ ಮಾಡಿ?
ಮತ್ ಇಟ್ಟೆಲ್ಲ ಜೀತಿದ್ದ ನನ್ನ ಗಂಡ ನನ್ನ ಮೇಲೆ ವಿಶ್ವಾಸ ಇಟ್ಟ ಲಕ್ಷ ಗಟ್ಲೆ ದೇನೆ ತೆಗೆದು ಮಾಡ್ಯಾನ. ಇವತ್ತ ಬರ್ತಾನ ರಾತ್ರಿ ಶೀ ಅಂದ್ ಏನಾರೇ ಅಡಿಗೆ ಮಾಡ್ಬೇಕಂತ ತಿಳ್ಕೊಂಡು ಶಾವ್ಗಿ ಪಾಯಸ ಮಾಡಾಕ ರೆಡಿ ಮಾಡಿದ್ರಿ.
ಹಾ ಹಾ ಹಾ
ಅಲ್ಲಿ ಇಲ್ಲಿ ತಗೊಂಡ್ ಹಾಲ ಶಾವ್ಗಿ ಗಿವ್ಗಿ ಎಲ್ಲಾ ಕುದಿಯಾಕಿಟ್ಲು. ಅದಕ್ಕೆ ವೆಚ್ಚ ಹಾಕ್ಬೇಕಲ್ಲ, ಬೆಲ್ಲ ಕೊಬ್ಬರಿ ಅಥವಾ ಸಕ್ರಿ ತುಪ್ಪ ಏಲಕ್ಕಿ ಬದಾಮ ಗೋಡಂಬಿ ಮೊಣಕ ಖಜೂರಿ ಇವೆಲ್ಲ ಕುಟ್ಟಾಕ ಈಗಿನ ನಂಗೆ ಮಿಕ್ಸರ್ ಇದ್ದಿದ್ದಿಲ್ಲ, ಕೈಲೇ ಕುಟ್ಟಬೇಕು, ಬೇಡ ಚಾಕುಲಿ ಹೆರಚಬೇಕು.
ಹಾಕಬೇಕ್ರಿಪ್ಪ. ಯಾಲಕ್ಕಿ. ಹೌದು ಹೌದು.
ಒಂದು ಚಾಕು ತಗೊಂಡ್ ಹೆರ್ಚಾಕತ್ತಿಳತ್ತನ್ನೆಲ್ಲ ಸಣ್ಣ ಸಣ್ಣ ಮಾಡಿ ಎಲ್ಲ ಹಾಕ್ಬೇಕು ಅನ್ನೋದ್ರಾಗ ಅದ್ರಾಗ ನತ್ತಿನ ಮೇಲೆ ಅವನು ಒಂದೊಂದು ನೊಣ ಬಂದು ಕೂತಿ ನೋಡ್ರಿ.
ನಾನಾ ಕೂತ್. ಹೌದು.
ನೊಣ ಬಂದು ಕೂತು ಆಕಿ ಹಿಂಗ ಚರದ ಹೆರಚ್ಕೋತ ಏನಾಗ್ತಿಲ್ಲ, ಹಾಡಾಕ್ತಿಲ್ಲ ಆಕಿ.
ಏನಂತ್ರಿ?
ಅವ್ರ ರಾಯರ ಮೇಲೆ ಗಂಡನ ಮೇಲೆ ಹಾಡ್ತಿರ್ತಾಳ, ಇನ್ನೂ ಯಾಕ ಬರ್ಲಿಲ್ಲವ ಹೂ ಇಟ್ಟಕ್ಕೆ ಶನಿಯಾರ್ದಾರ ಪಟ್ ಪಟ್ ತಯಾರ ಹಿಂಗ ಹಾಡಾಕತ್ತಿಳ ಆಕಿ.
ಹಾ ಹಾ ಗಂಡನ ಮೇಲೆ.
ಅಟ್ರಾಗ ನತ್ತಿನ ಮೇಲೆ ಬಂದು ಒಂದು ನೊಣ ಕೂತು, ನೊಣ ಕೂತು ಕೂಡಲೇ ಆಕಿ ಅಂದ್ರು, ನನ್ನ ಗಂಡ ಲಕ್ಷ ಕೊಟ್ಟು ಮಾಡ್ಸ್ಯಾನ, ಅದ್ರ ಮೇಲೆ ಬಂದು ನೀ ಕೂತದ್ಯಾ ಸರಿ ಅಂತಂದ್ರ ಮೊದಲು ಹಿಂಗ ಚಾಕೋದಕ್ಕೆ ಬಡದೈತಿ ಬಿಟ್ಟೈತಿಲ್ಲ ವಿಚಾರ ಇಲ್ಲ, ಸರಿ ತಿಂಗಳ ಅದು ಅಟ್ಟಕ್ಕ ನೋಡ್ರಿ ನೊಣ ಇಟ್ಟು ಕೈ ಬಿಸಿರು ಸಾಕಿ ಎದ್ದು ಹೋಗಿ ಬಿಡ್ತೈತಿ ಅದು.
ಹಾ ಹಾ ಸೆಟ್ ಬತ್ತಕ್ಕಿಗೆ. ಹಾ ಹೌದು ಹೌದು.
ಇಟ್ಟು ಹೋತ್ರಿ ಮತ್ತು ಬಂದ ಅಲ್ಲೇ ಕೂತು ಮತ್ತು ಸಿಟ್ಟು ಬತ್ತ ಒಂದ್ ತುಸು ಸಣೆ ಬಂದ್ ಮಾತು ಮಾಡು. ಮೂರನೇದಕ್ಕೆ ಅದ್ರ ಮ್ಯಾಲ ಕೂತುಗಳು ಸಿಟ್ಟು ಬತ್ತು.
ಹಾ ಹಾ
ಹೊಕ್ಕೆ ಇಲ್ಲದಕ್ಕೆ ಏನದ ಹೆರ್ಚಾಕತ್ತಿಲ್ಲ ಚಾಕು, ಅದನ್ನೇ ತೊಂದ್ ಪಟ್ನ ಹೊಡೆದ್ಬಿಟ್ಲು.
ಅದನ್ನ ಮೂಗೇರ್ಸ್ತಾರ್ದ
ಅಲ್ಲಿ ನತ್ತ ಮೂಗುನ ಕೂಡಿ
ಹೋಯ್ತ್ರಿಪ್ಪ.
ಕಟ್ಟಾಗಿ ಬಿತ್ತ, ಕಟ್ಟಾಗಿ ಬಿತ್ತು.
ಹಾ ಹಾ
ಅಟ್ರಾಗ ಗಂಡ ಬಂದ ಏನಿದು ರಗತ ಆತಂದವ ನೋಡ್ತಾನ ಆಕಾರ.
ಹಾ ಹಾ
ಮಧ್ಯಾಹ್ನದಾಗ ಎದ್ದಿರ್ತಾಳ ದೇವಿ, ಜಟಾ ಬಿಟ್ಟ ಹಿಂಗೆಲ್ಲ ಕೂಡಿ ರಕ್ತ ಹಿಂಗ ರಕ್ತ ಇದೇನು ಬತ್ತಂದ ಆಕಾರ ಎಲ್ಲೈತ ಇದು ನೋಡ್ರಿ ನತ್ತ ಆತದ.
ಮನಿದೆಲ್ಲ ತುಂಬಿತ್ತು.
ಯಾಕೆ ವಿಚಾರ ಮಾಡಿಬಿಡ್ತ, ಇನ್ನೊಂದು 10 ವರ್ಷ ಜೀತ ಇಡ್ತನು ಪ್ಲಾಸ್ಟಿಕ್ ಸರ್ಜರಿ ಮಾಡು ನಡಿ ಅಂದವ.
ಹಾ ಹಾ ಪ್ಲಾಸ್ಟಿಕ್ ಮೂಗ್ ಹಾಕೊಂಡ್
ಏನಂದ, ಇನ್ನೊಂದು 10 ವರ್ಷ ನಾನು ಜೀತ ಇಡಕ್ಕೆ ಅದ ನನಗೆ ಗೊತ್ತಾತು, ನಾ ಇರ್ತನ ಅಲ್ಲಿ ಗೌಡ್ರ ಮನ್ಯಾಗ ಖರೆ ಇದಕ್ಕ ಪ್ಲಾಸ್ಟಿಕ್ ಸರ್ಜರಿ ಮಾಡೋಣ ತಿಳ್ಕೊಂಡು ಚಿಕ್ಕೋಡಿಗೆ ಮತ್ತೆ ಹೋದ್ರಿ.
ಪ್ಲಾಸ್ಟಿಕ್ ಮೂಗ್ ಹಾಕೊಂಬರ್ನು ಆದ್ರಿಪ್ಪ.
ಚಿಕ್ಕೋಡಿಗೆ ಹೋಗಿ ಪ್ಲಾಸ್ಟಿಕ್ ಸರ್ಜರಿ ಹಾಕೊಂಡ್ರು.
ಹಾ ಹಾ
ಕೆಲವೊಂದ್ ದಿವ್ಸ ಆದ್ಮೇಲೆ ಏನಾತು, ಮನ್ಯಾಗ ಖಾರ ಉಪ್ಪ ಬೇಕೋ ಬ್ಯಾಡೋ ಅಡಿಗೆ ಅಂದ್ರ ಅದನ್ನ ಮಾಡಾಕ ಮನ್ಯಾಗ ಖಾರ ಇಲ್ಲ ಅಂದ್ಕೊಳ್ಳಿ.
ಬೇಕ್ರಲ್ಲ, ಬೇಕು ಖಾರ ಉಪ್ಪ.
ಅವ ನನಗೇನು ತಿಳಿದೈತಿ ಮತ್ತ ಅಂತ ತಂದಿ ಇಂಥ ತಂದಿ ಅನ್ನೋದು ಬೇಡ, ನೀನೇ ಹೋಗಿ ಬಜಾರಕ್ಕೆ ತಗೊಂಡು ಬಾ ಅಂತಂದ್ರು.
ರೊಕ್ಕ ಕೊಟ್ಟ.
ಅವ ಅಂದ ಕೂಡ್ಲೆ ಗಂಡ ಹೇಳಿದ, ಹೆಂಡತಿ ಪ್ಯಾಟ್ಯಾಗ ಹೋದ್ಲು ನೋಡ್ರಿ.
ಹೋದ್ರಿ.
ಮಾರ್ಕೆಟ್ದಾಗ ಯಾವ ಮೆಣಸಿನ ಬಾಡಿಗೆ ಮೆಣಸಿನಕಾಯಿ, ಏನು ಪಾಟ್ಲಿ ಮೆಣಸಿನಕಾಯಿ, ಹೌದಲ್ಲ, ಇಂತ ಎಲ್ಲ ತಗೊಂಡ್ ನೋಡ್ಕೊಂಡ್ ನೋಡ್ಕೊಂಡ್ ಹೋಗುದ್ರಾಗ ಇವ್ ಹೆಂಗ್ ಕೆಜಿ ಅವ್ ಹೆಂಗ್ ಕೆಜಿಗಳು ಅವ್ ಮಾರಾವ್ ಹೆಂಗ್ ಮಾಡ್ತಾನ ಗೊತ್ತದ?
ಹೌದು. ಹಾ ಹಾ. ಹೆಂಗ್ರಿಪ್ಪ?
ತಳಗಿಂತ ಕೈ ಹಾಕಿ ಹಿಂಗ್ ಮ್ಯಾಲೆ ಬಸ್ತಾನ ಅವ.
ಹಾ ಹಾ, ಚಲಿಸ್ತಾನ ಅವ.
ಹಾ, ಜಲಿಸ್ ಇವಂದ ಇವು 500 ರೂಪಾಯಿ ಕಿಲೋ ರೀ, ಇವು 300 ರೂಪಾಯಿ ಕಿಲೋ ರೀ, ಇವು 350 ರೀ, ಇವು 550 ಹಿಂಗದ. ಈ 300ದ 1 ಕಿಲೋ ಕೊಡಪ್ಪ ಅಂತಂದ್ಳಾಕಿ.
ಹಾ ಹಾ.
ಎತ್ತಿ ತೆಗೆದ್ರಾಗ ಕಾಟ ಬಿಟ್ಟಿತ್ತು ಅದ.
ಏ ಕಾಟ ಐತ್ರಿ.
ಆ ಬಜಾರ್ ಮತ್ತೆ ಯಾವ್ದೈತಿ ಅದ?
ಮೆಣಸಿನ್ಕಾಯಿ ಇದು.
ಮೆಣಸಿನ್ಕಾಯ್ದು ಬಡಿತಾನ ಕಾಟ್ ಬಡಿತ ಸೊಟ್ಟದ ಸೀನ್ರ ನಿಮ್ ಮುಂದೆ ಹೇಳ್ತಾನ. ಅವ್ನ ಮೆಣಸಿನ ಗಟ್ಟಿನಾಗ ಪ್ಲಾಸ್ಟಿಕ್ ಸರ್ಜರಿ ಮೂಗ ಹೋತ.
ಬಿದ್ದು ಹೋಗಿತ್ತು.
ಪುಣ್ಯಾತ್ಮರು ಹೇಳಾಕಿದೊಂದು ನಿಮಗೆ ನಗೆಯಾಗಿರ್ತಕ್ಕಂಥ ಒಂದು ದೃಷ್ಟಾಂತ ಸಿದ್ಧಾಂತ ಏನೈತಿ?
ಏನ್ರಿಪ್ಪ?
ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಪಂಚಮಹಾಭೂತದ ಶರೀರದ ಹೆಂಗ ಕೊಟ್ಟಾನ ನೋಡ, ಹಂಗ ಚಂದಾಗಿ ನಾವು ಅವನಿಗೆ ಒಪ್ಸಿದೀವಪ್ಪ ಅಂತಂದ್ರ ಅವನ ಋಣ ನಾವು ತೀರಿಸಿದಂಗ.
ಹಾ ಹಾ. ಏನಾಗ್ತದ? ಹೌದೌದು.
ಮತ್ ಇದ್ರೊಳಗೆ ಏನ್ ಹಾಕ್ಬೇಕು ನೋಡ, ಪ್ಲಾಸ್ಟಿಕ್ ಸರ್ಜರಿ ಇದಕ್ಕೆ ನಂತ ಎಲ್ಲಿ ತಕ ಅದಕ್ಕೆ ಹೇಳ್ತಾರ ಅವ್ರ, ಶಿವಲೋಕದಿಂದ ಶಿವನ ಅಪ್ಪನೆಯನ್ನು ಪಡೆದು ಶಿವನ ಆಜ್ಞೆದೊಳಗ ನಡೆದು ಮರಳಿ ಭವಕ ಬಾರದ ಅಂತ ತಿಳ್ಕೊಂಡ ಶಿವನ ಸಾನ್ನಿಧ್ಯ ಸೇರಿದಪ್ಪ ಅಂತ ತಿಳ್ಕೊಂಡು ಎಲ್ಲಾರು ಹೂ ಹಾಕಿ ಚಪ್ಪಳಿಗೆ ಹೊಡಿತಾರ,
ಹಾ ಹಾ ಹಾ. ನಡೆದು ಹೌದೌದು. ಸ್ವಾಮಿಗಳು ಹೇಳ್ತಾರ್ರಿಪ್ಪ,
ಸ್ವಾಮಿಗಳು ಹೊಡಿತಾರ. ಮತ್ ಎಲ್ಲಾನು ತಕ್ಕೋತಾರಾಗ ನಿನ್ ಮೇಯಾನೊಂದು ಉಡ್ದಾರ್ರೆ ಬಿಡ್ತಾರನ, ಎಲ್ಲಾ ತೆಗೆದು ಸ್ವಚ್ಛ ಮಾಡಿ ಕಳಿಸಿ ಬಿಡ್ತಾರ.
ಏನು ಬಿಡಂಗಿಲ್ಲ,
ಮತ್ತ ಅಕಸ್ಮಾತ್ ಇವೆಲ್ಲ ಅಲ್ಲಿದ ತಂದದಿ ನೀ ಹೋಗಪ್ಪ ಬಾಳ ಗಳಿಸ್ಯಾನ ಮುತ್ಯ ಅಂತ ತಿಳ್ಕೊಂಡ ಅವನ ಜೋಡಿ ಏನಾರು ಇಟ್ಟು ಕಳಿಸ್ತಾರನ?
ಏನಿಲ್ಲ. 15 ಲಕ್ಷ ಕಳ್ಸಿದ್ವಿ ಹೋಗಂದ್ರೆ ಹೋಗಲ್ಲ.
ಹಂಗ ನಾವು ಹೋಗಾಗ ನಮ್ಮ ಜೊತೆ ಏನೂ ಬರಂಗಿಲ್ಲ.
ಹೌದು,
ಒಂದು ಚಲೋ ಒಂದು ಕೆಟ್ಟ.
ಕೆಟ್ಟ. ಹೌದು,
ಅದಕ್ಕೆ ನಾವು ಹೆಂಗ್ ಮಾಡ್ಬೇಕಾಗೈತೆ ಅಂತಕ್ಕಂಥದ್ದನ್ನ ಇಲ್ಲಿ ತಕ ನಿಮ್ಮ ಮುಂದೆ ತಿಳಿದರೆ ತಿಳಿಲಾರ್ದರೆ ಈ ಪ್ರಪಂಚ ಅನ್ನತಕ್ಕಂಥ ಹಾದಿ ಹಿಂಗೈತಿ, ಪಾರಮಾರ್ಥ ಅಂತಕ್ಕಂಥ ಹಾದಿ ಹಿಂಗೈತಿ ತಿಳ್ಕೊಂಡು ಎರಡು ಹೇಳಾಕತ್ಯಾರ. ಇನ್ನ ಮುಂದಿನ ಸಂಧ್ಯಾರ ಬಂದು ಸೇವೆ ಮಾಡೋಕ್ಕಿಂತ ಪ್ರಾರಂಭದೊಳಗ ನಮ್ಮ ಕೊಟ್ಬಿಡುನ್ರಿ ಅವ್ರಿಗೆ ಆ ಕಡೆ. ಅದಕ್ಕೆ ಇನ್ನು 4 ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಅವರಿಗೆ ಅವಕಾಶ ಐತಿ. ಯಥಾ ಪ್ರಕಾರ ಆ ಮ್ಯಾಳ ಮುಂದಿನ ತಯಾರಿ ಪ್ರಪಂಚಕ್ಕೆ ಬಿಡೋಣ.
ಬರಬೇಕು ಪ್ರಪಂಚ ಮಾಡಾಕ.